Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು Raksha Bandhan ಹೇಗೆ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ Raksha Bandhan ದ ಶುಭಾಶಯಗಳು. ಬನ್ನಿ, Raksha Bandhan ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ.
ನೋಡಿ, ಈ ಥರ ಎಲ್ಲ ನಾವು ರೆಡಿ ಮಾಡ್ಕೊತೀವಿ ಫ್ಲವರ್ದೆಲ್ಲ. ಸೊ ರಾಖಿ ಹಬ್ಬ ಅಂತ ಅಂದರೆ ಅಟ್ಲೀಸ್ಟ್ ಏನೋ ಒಂದು ಮನೇಲಿ ಹಬ್ಬದ ವಾತಾವರಣ ಇರುತ್ತೆ. ಅಣ್ಣ ತಂಗಿ, ಅಕ್ಕ ತಮ್ಮ ಈ ಥರ ಎಲ್ಲ ಸೇರಿಕೊಂಡು ಒಂದು ಸೆಲೆಬ್ರೇಷನ್ ಮಾಡೋ ಅಂಥದ್ದು. ಸೊ ನಾವು ಈ ಥರ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿ, ನಾನು ಧ್ರುವಾಗ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದೆ, 3 ಜನಕ್ಕೂ ತೊಗೊಂಡು ಬಂದಿದ್ದೆ. ಈಗ ಅವನಿಗೆ ತೋರಿಸಿದೆ, ಅವನಿಗೆ ತುಂಬಾ ಖುಷಿ ಆಯಿತು. ಬೆಳ್ಳಿ ಚೈನ್ ತೊಗೊಂಡು ಬಂದಿದ್ದೆ, ಹಾಗಾಗಿ ಒಂದು ಬೆಳ್ಳಿ ಚೈನ್ನ ಸೊ ಹಾಕಿಬಿಡೋಣ ಅಂತ ಹೇಳಿ ಅದು ಹಬ್ಬಕ್ಕೆ ಅಂತಲೇ ಪ್ಲ್ಯಾನ್ ಮಾಡಿದ್ವಿ. ಸೊ ಅವನು ಕೂಡ ಅಕ್ಕರಿಗೆ ಕೊಡಬೇಕು ಅಂತ ಹೇಳಿ 2 ಬೆಳ್ಳಿ ಚೈನ ತೊಗೊಂಡು ಬಂದಿದ್ದೀವಿ. ಸೊ ಅದನ್ನು ಆಮೇಲೆ ಕೊಡ್ತವನೆ ಅವ್ನು ಅವನಿಗೆ Rakhi ಕಟ್ಟಿದ ಮೇಲೆ. ಸೊ ಇವಾಗ ನೋಡಿ, ಚಾರ್ವಿ ಏನು ಮಾಡ್ತಾವಳೆ, ಚಾರ್ವಿ ಸ್ವಲ್ಪ ಸ್ಟಿಕ್ಕರ್ನ ಇದು ಕುಂಕುಮನ ಇಡ್ತಾವಳೆ. ಸೊ ಅವನು ಸ್ವಲ್ಪ ಗಾಯ ಮಾಡ್ಕೊಂಡ್ಬಿಟ್ಟಿದ್ದ ಹಣೆಗೆ, ಹಾಗಾಗಿ ಅಲ್ಲಿ ಡಾಕ್ಟರ್ ಸ್ವಲ್ಪ ಸ್ಟಿಚಸ್ ಹಾಕಿದ್ದಾರೆ. ಸೈಕಲಿಂದ ಬಿದ್ದುಬಿಟ್ಟಿದ್ದ, ಅದು ನೋಡಿದರೆ ದೊಡ್ಡ ಸಣ್ಣದು ಹೋಗಿ ದೊಡ್ಡ ಸ್ಟಿಕ್ಕರ್ ಹಾಕಿದ್ದಾರೆ. ಅದಕ್ಕೆ ಕುಂಕುಮ ಸ್ವಲ್ಪ ಅದ್ರ ಕೆಳಗಡೆ ಇಡಪ್ಪ ಅಂತ ನಾವು ಹೇಳ್ತಾ ಇದ್ವಿ. ಇವಾಗ Rakhi ಅವಳು ತೊಗೊಂಡು ಬಂದು ಸೆಲೆಕ್ಟ್ ಮಾಡಿಕೊಂಡು ಇವಾಗ Rakhi ಕಟ್ತಾವಳೆ. ಸೊ ಲಾಸ್ಟ್ ಇಯರ್ಸ್ ಎಲ್ಲ ಏನಾಗಿತ್ತು, ನಾವು ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ವಿ ಕೈ ಇಟ್ಕೊಂಡು ಸರ್ಗಂಟು ಕಟ್ಟೋಕ್ಕೆಲ್ಲ. ಇವಾಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅವರೊಟ್ಟಿಗೆ ಅವರೇ ಎಲ್ಲ ಮಾಡ್ಕೊತವ್ರೆ. ಈಗ ನೋಡಿ ಸರ್ಗಂಟೆಲ್ಲ ಕಟ್ತವ್ರೆ. ಸೊ ಇವಾಗ ನೋಡಿ ಕಟ್ತವಳೆ. ಅವನಿಗೂ ಅದು ಅವನಿಗೆ ನೋಡಿ ಸುಮ್ಮನೆ ಕುತ್ಕೊಂಡಿದ್ದಾನೆ, ಅದೇ ದೊಡ್ಡ ಮಾತು. ಅವ್ನು ಕುತ್ಕೊಳೋದೇ ಇಲ್ಲ, ಒಂದು ಸೀಟಲ್ಲಿ ಕುತ್ಕೊಳೋದಿಲ್ಲ ಅವನು, ಅಷ್ಟ್ರ ಮಟ್ಟಿಗೆ ಓಡಾಡ್ತಿರ್ತಾನೆ. ಇವತ್ತೇನೋ ಅಕ್ಕಗೆ ರಾಖಿ ಹಬ್ಬ ಕಟ್ತಾಳೋ, ಅಕ್ಕ Rakhi ಕಟ್ತಾಳೆ ಅಂತ ಹೇಳೋದಕ್ಕೆ ಕುತ್ಕೊಂಡಿದ್ದಾನೆ. ಸೊ ಅವಳು ಕೂಡ ಎಲ್ಲ ಕಟ್ತಾವಳೆ. ಸೊ ಜೊತೆಗೆ ಅವನಿಗೆ ಯಾಕೆ ಕುತ್ಕೊಂಡಿದ್ದಾನೆ ಅಂದರೆ ಅವನು ಸ್ವೀಟ್ ತಿನ್ನೋಕ್ಕೋಸ್ಕರ, ಕಾಜು ಬರ್ಫಿ ಸ್ವೀಟ್ ಅಂದರೆ ಅವನಿಗೆ ಇಷ್ಟ, ತಿನ್ನೋಕ್ಕೋಸ್ಕರ ಕುತ್ಕೊಂಡಿದ್ದಾನೆ. ಸೊ ಆಮೇಲೆ ಹೇಳಿದ್ವಿ ನಾವು, ಓಕೆ Rakhi ಕಟ್ಟಿದ ಮೇಲೆ ಈ ಥರ ಒಂದು ಸ್ವಲ್ಪ ಅಕ್ಷತೆ ಹಾಕಿ ಆರತಿ ಬೆಳಗಮ್ಮ ಅಂತ ಹೇಳಿದ್ವಿ. ಅವಳು ಅದೇ ಥರ ಮಾಡಿದ್ರು. ಮಕ್ಳಿಗೆ ಗೊತ್ತಾಗಲ್ಲ, ನಾವೇ ಹೇಳ್ಬೇಕಲ್ವ. ಸೊ ನೋಡಿ ರೆಸ್ಟು ಆಟ ಆಡ್ತಾನೆ. ಆಮೇಲೆ ಕೈ ಮುಗಿಯಮ್ಮ ಈ ಥರ ಆರತಿ ಬೆಳಗುವಾಗ ಅಂತ ಹೇಳಿದ್ವಿ. ಆರತಿ ಕೂಡ ಬೆಳಗ್ತವಳೆ. ಸೊ ಅವನು ಕೂಡ ಕೈ ಮುಗ್ದ. ಸೊ ಕೈ ನೋಡಿ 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 ಎಷ್ಟು ಆಟ ಆಡ್ತಾನೆ, ತುಂಬ ತುಂಟ. ಅವನ್ನ ಹಿಡಿಯೋದೇ ಒಂದು ದೊಡ್ಡ ಕಷ್ಟ. ಓಕೆ ಇವಾಗ ಕೈ ಮುಗ್ದ ಹೇಳಿದ್ದು. ಓಕೆ. ಆಮೇಲೆ ಓಕೆ, ಇದಾದ ಮೇಲೆ ಅವನಿಗೆ ಓಕೆ ನೋಡಿ ಸ್ವೀಟ್ ತಿನ್ನಿಸ್ತಾಳೆ ಅಂತ ಹೇಳಿ ಒಂದು ಖುಷಿ. ಸೊ ಸ್ವೀಟ್ ತಿನ್ನಿಸ್ಬೇಕು ಅಂತಲೇ ಕಾಯ್ತವನೆ. ಸೊ ಕಾಜು ಬರ್ಫಿ ಸ್ವೀಟ್ ತಿನ್ನಿಸ್ತಾಳೆ, ಫುಲ್ ತಿಂತವನೆ. ಅವ್ನು ಮಾತ್ರ ಸ್ವಲ್ಪ ತಿನ್ನಿಸ್ತಾವನೆ ಅವರಿಗೆ, ಇವನಿಗೆ ಮಾತ್ರ ಫುಲ್ ತಿನ್ನಿಸಿದ್ರೆ ಫುಲ್ ನೋಡಿ ಹಂಗೆ ಎಷ್ಟು ಮಟ್ಟಿಗೆ ನೋಡಿ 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 ಅಷ್ಟು ಫುಲ್ಲು ಒಟ್ಟು ಅವನಿಗೆ ಸ್ವೀಟ್ ಬೇಕು. ಅದೇ ರೀತಿ ಅವನ ಅಕ್ಕಗೆ ಮಾತ್ರ ಸ್ವಲ್ಪನೇ ತೊಗೊಂಡು ಸ್ವಲ್ಪ ತಿನ್ನಿಸ್ತಾನೆ, ಬೇಕೋ ಬೇಡ ನೋಡಿ ಎಷ್ಟು ಆಟ ಆಡ್ತಾವನೆ. ಒಂಥರ ಮಕ್ಕಳು ಈ ಥರ ನೋಡೋಕ್ಕೆ ಒಂಥರ ಚಂದ ಅಲ್ವಾ. ಮನೆಗೆ ಮಕ್ಕಳು ಗಲಾಟೆ ಮಾಡ್ತಾರೆ ಅನ್ನೋದೊಂದು ಬಿಟ್ಟರೆ ಈ ಥರ ಸೆಲೆಬ್ರೇಷನಲ್ಲಿ ಒಂದು ಸ್ವಲ್ಪ ನಮಗೂ ಕೂಡ ಎಂಜಾಯ್ಮೆಂಟ್ ಥರ ಆಗುತ್ತೆ, ಖುಷಿ ಆಗುತ್ತೆ. ಈಗ ಅವನಿಗೆ ಗಿಫ್ಟ್ ಕೊಡಪ್ಪ ಅಂತ ಹೇಳಿದ್ವಿ. ಸೊ ಓಕೆ ತಿನ್ನಿಸಿಲ್ಲ, ಅದು ಕೂಡ ಉಳ್ದಿದ್ದು ತಿನ್ನಿಸಿಲ್ಲ, ಅವನಿಗೆ ತಿಂದ. ಒಂದು ತಂದಾಗಿಂದ ತಿನ್ನೋದೇ ಮಾಡಿದ್ದಾನೆ. ಸೊ ಓಕೆ, ಇವಾಗ ಅದು ಒಂದು ಆಮೇಲೆ ಅಕ್ಷತೆ ಹಾಕಿ ಓಕೆ ಅದನ್ನೆಲ್ಲ ನೋಡಿ ಕೈ ಮುಗ್ದ. ಆಮೇಲೆ ಗಿಫ್ಟ್ ಕೊಡೋಕ್ಕೋಸ್ಕರ ಗಿಫ್ಟ್ನ ತೆಗ್ದ, ಬಾಕ್ಸ್ನ ತೆಗೆದು ಕೊಡ್ತವನೆ ಗಿಫ್ಟ್. ಅವಳಿಗೂ ಕೂಡ ಬೆಳ್ಳಿ ಚೈನ್ನ ತೊಗೊಂಡು ಬಂದಿದ್ವಿ. ಸೊ ನಾನೇನು ಮಾಡಿದ್ದೆ, ಮೂವರಿಗೂ ಒಂದು ಬೆಳ್ಳಿ ಚೈನು ಜೊತೆಗೆ ಇನ್ಶಿಲಿರೋದನ್ನು ಪ್ಲ್ಯಾನ್ ಮಾಡಿದ್ವಿ, ಸಿ ಡಿ ಮತ್ತು ಎನ್ ಅಂತ ಹೇಳಿ. ಸೊ ಇದು ಕೂಡ ನೋಡೋಕ್ಕೊಂಥರ ಚೆನ್ನಾಗಿದೆ, ಅವರು ಕೂಡ ಎಲ್ಲ ಸೊ ಇಷ್ಟಪಡ್ತಾರೆ ಅಂತ ಹೇಳಿನೇ ಇದು ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಯಿತು, ನಾನು ಈ ಥರ ಅವ್ರಿಗೆ ಈ ಸರಿ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳಿ ಕೊಡೋ ಥರ ಅವರಿಗೆ ಒಂಥರ ಏನೋ ಅಮ್ಮ ಈ ಥರ ತಂದಿದೆ ಅಂತಲೂ ಖುಷಿ ಆಯಿತು. ಜೊತೆಗೆ ರಾಖಿ ಹಬ್ಬ ಸಂಭ್ರಮನೂ ಆಯಿತು. ನೋಡಿ ಎಷ್ಟು ಮಟ್ಟಿಗೆ ಮಾಡ್ತಾಳೆ. ಆಮೇಲೆ ಓಕೆ ಖುಷಿ, ಅವಳು ನಕ್ಷ ಬಂದಳು. ನಕ್ಷ ಕೂಡ ಸೊ ಸೇಮ್ ಹಾಗೆ ಒಬ್ಳು ಅಕ್ಕ ಕಟ್ಟಿದ್ಲು. ಅಕ್ಕ ತಮ್ಮ ನೋಡಿ ಎಷ್ಟು ಆಟ ಆಡ್ತಾರೆ, ಅವನು ಕೂಡ ಹಂಗೆ ತಮಾಷೆ ಮಾಡ್ಕೊತಾನೆ ಆಟ ಆಡ್ತವನೆ. ಸೊ ಆಮೇಲೆ Rakhi ತೊಗೊಂಡು ರಾಖಿನ ಒಂದು ಕಟ್ಟಿದ್ಲು. ಅವಳು ಒಂಥರ ಡಿಫ್ರೆಂಟಾಗಿ ಏನೋ ಡಾಲ್ ಅಂತ ತೊಗೊಂಡು ಬಂದಿದ್ಲು. ಸೊ ಡಾಲ್ನ ನೋಡಿ ಈ ಥರ ಒಂದು Rakhi ತೊಗೊಂಡು ಬಂದ್ಲು. ಸೊ ಅದನ್ನು Rakhi ಕೂಡ ಅವಳು ಕೂಡ ನೋಡಿ ಈ ಥರ ಕಟ್ತಾವಳೆ. ಸೊ ಏನೋ ಒಂಥರ ಮಕ್ಕಳದ್ದು ನೋಡೋಕ್ಕೆ ಒಂಥರ ನಮಗೆಲ್ಲ ತಂದೆ ತಾಯಿಗಳಿಗೆ ಒಂದು ಸಂಭ್ರಮ ಅಲ್ವಾ. ಸೊ ನಿಮ್ಮ ಮನೇಲೂ ಇದೇ ಥರ ಸಂಭ್ರಮ ಆಚರಿಸ್ಕೊಂಡ್ರೆ ರಾಖಿ ಹಬ್ಬದ್ದು ಎಲ್ಲ ಕಮೆಂಟ್ ಮಾಡಿ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಹಾಗೆ ನಾನು ಏನೇನು ಸೆಲೆಬ್ರೇಷನ್ ಅಂತ ಇರುತ್ತೋ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗೋ ಥರನೇ ವೀಡಿಯೋ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಯಾರಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸೊಬ್ಬರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ನನ್ನ ವೀಡಿಯೋಸು ಎಲ್ಲ ಥರದ್ದು ವೀಡಿಯೋಸ್ ಇರುತ್ತೆ. ಸೊ ಹಾಗೆ ನೋಡಿ ಇವಾಗ ಆಯಿತು. ಇದು ಒಂದು ನೋಡಿ ಇದೊಂದು ಕೈ ಮುಗಿತವನೆ. ಸೊ ಹಾಗೆ ಜೊತೆಗೆ ಅವನಿಗೆ ಬೇಕಾಗಿದ್ದೆ ಕಾಜು ಬರ್ಫಿ ಜೊತೆಗೆ ಇದು ಒಂದು ಕೈ ಮುಗಿತವನೆ. ಕೈ ಮುಗಿತವನೆ. ಓಕೆ, ಅವನಿಗೆ ಖುಷಿ. ಈ ಥರ ನೋಡಿ ನೋಡಿ ಆಟ ಆಡ್ತವನೆ, ಅದ್ರ ಜೊತೆಗೇ ಆಟ ಆಡ್ತವನೆ ಅವನು ಕೂಡ. ಇವಾಗ ಸ್ವೀಟ್ ತಿನ್ನಿಸ್ಬೇಕು, ಅವನೇ ಸ್ವೀಟ್ ಒಂದು ತಿನ್ನಿಸ್ಬೇಕು ಸ್ವೀಟಿಗೋಸ್ಕರ ಅಂತಾನೆ ನೋಡಿ. ಅದಾದ ಮೇಲೆ ಓಕೆ ಸ್ವೀಟ್ ತಿನ್ನಿಸಿದ್ಲು.
ಸ್ವೀಟ್ ತಿನ್ನಿಸಿದ್ಲು, ಖುಷಿ ಆಯಿತು ಅವನಿಗೆ. ಇಷ್ಟೊತ್ತು ಮಟ್ಟ ಕುತ್ಕೊಂಡಿರೋದೇ ಒಂದು ಸ್ವೀಟ್ ತಿನ್ನೋಕ್ಕೋಸ್ಕರ. ಆಮೇಲೆ ಅವನು ಕೂಡ ಸ್ವೀಟ್ ತಿನ್ನಿಸ್ಬೇಕು, ಸ್ವಲ್ಪ ಸ್ವೀಟ್ ತಿನ್ನಿಸ್ತಾನೆ. ಸೊ ಆಮೇಲೆ ನಾವೆಲ್ಲ ಏನು ಮಾಡಿದ್ವಿ, ಓಕೆ ಎಲ್ಲ ಸ್ವೀಟ್ ತಿನ್ಸಪ್ಪ ಅಂತ ಹೇಳಿದ್ವಿ. ಅವನಿಗೂ ಕೂಡ ನೋಡಿ ಎಷ್ಟೇ ಇಷ್ಟು ತೊಗೊಂಡು ಹೆಂಗೆ ತಿನ್ನಿಸ್ತಾನೆ ನೋಡಿ, ಸ್ವಲ್ಪ ತಿನ್ನಿಸ್ತಾನೆ, ಜಾಸ್ತಿ ತಿನ್ನಿಸೋದಿಲ್ಲ, ಸ್ವಲ್ಪನೇ ತಿನ್ನಿಸ್ತಾನೆ ನೋಡು. ತಿನ್ನಿಸಿದ, ಅಟ್ಲೀಸ್ಟ್ ಫುಲ್ ತಿನ್ನಿಸಿದ, ಖುಷಿ ಆಯಿತು. ಸೊ ಅಕ್ಕಾಗ ಖುಷಿ ಆಯಿತು. ಆಮೇಲೆ ಗಿಫ್ಟ್ ಕೊಡಬೇಕಲ್ವ, ಗಿಫ್ಟ್ ಎಲ್ಲಿ ಅಂತ ಕೇಳಿದ್ರೆ ಗಿಫ್ಟ್ ಕೊಡು ಅಂತ ಕೇಳಿದ್ಲು. ಅವನು ಇಲ್ಲ ಅಂತ ಅಂತ ಹೇಳ್ದ. ಸೊ ತಮಾಷೆ ಮಾಡ್ತಾನೆ, ಆಲ್ರೆಡಿ ಗಿಫ್ಟ್ನ ಎತ್ತಿಟ್ಕೊಂಡಿದ್ದ ಅವನು, ಇಲ್ಲ ಅಂತ ಹೇಳ್ತವನೆ. ಅದಕ್ಕೆ ನೋಡಿ ಅವಳಿಗೂ ಕೋಪ ಬರುತ್ತೆ. ಸೊ ಆಟ ಆಡಿಸ್ತವನೆ ಅಕ್ಕ. ಇವನು ಇವಳು ಸೇಮ್ ಒಂದೇ ಥರ, ಅವರಿಬ್ರಿಗೂ ಕೋಪ ಸೇಮ್, ನೋಡೋಕ್ಕೂ ಒಂದೇ ಥರ ಇದ್ದಾರೆ. ಸೊ ಓಕೆ, ಇವಾಗ ಗಿಫ್ಟ್ ತೆಗ್ದ ಕೊಟ್ಟ. ಓ, ಅವಳಿಗೆ ಖುಷಿ ಆಯಿತು ಫುಲ್ಲು, ನಮ್ಮ ತಮ್ಮ ಈ ಥರ ಕೊಡ್ತಾನೆ ಅಂತ ಹೇಳಿ. ಅವಳಿಗೂ ಕೂಡ ಸೊ ಒಂದು ಚೈನು ಡಿಸೈನ್ ಬೇರೆ ಥರ ಇದು ಮಾಡಿಸಿದ್ವಿ, ಚೈನ್ ಡಿಸೈನು. ಸೊ ಈ ಥರ ಇನ್ಶಿಯಲ್ ಇರೋದಿದ್ದರೆ ಅವ್ರಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಪ್ಲ್ಯಾನಿಂಗ್ ಮಾಡಿದೆ ಈ ಸರಿ. ಓ, ತುಂಬ ಖುಷಿ ಆಯಿತು. ಓಕೆ, ಇಬ್ಬರು ನೋಡಿ ಮತ್ತೆ ಕಾಜು ಬರ್ಫಿ ತೊಗೊಂಡು ತಿಂತವನೆ ನೋಡಿ. ಎಷ್ಟು ಮಟ್ಟಿಗೆ ಮಕ್ಕಳದ್ದು ಈ ಒಂದು ಸೆಲೆಬ್ರೇಷನ್ ತೋರ್ಸೋಕ್ಕೋಸ್ಕರನೇ ನಾನು ನಿಮಗೆಲ್ಲ ಖುಷಿ ಆಗುತ್ತೆ ಅಂತಲೇ ಈ ವ್ಲಾಗ್ ಮಾಡಿದ್ದು. ಸೊ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು ಈ ಸರಿ ಹೊಸ ಚಾನಲ್ ಜೊತೆಗೆ ನಾನು ಈ ವಿಡಿಯೋ ವ್ಲಾಗ್ಸ್ ಎಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳಿ ನನಗೂ ತುಂಬಾ ಖುಷಿ ಆಯಿತು. ಈ ಒಂದು ಸೆಲೆಬ್ರೇಷನ್ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ. ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಸೊ ನೋಡಿ, ಇದು ಮಕ್ಕಳು ಇವಾಗ ಅದೇ ಒಂದು ಫೋಟೋ ಅಥವಾ ವೀಡಿಯೋದು ಮಾಡ್ಕೋಬೇಕು ಇಡಮ್ಮ ಅಂತ ಹೇಳಿ ನಾನು ತೋರಿಸಿದ್ರೆ ಅಲ್ಲಿ ಕೂಡ ಅವನು ಹಂಗೆ ಆಟ ಆಡ್ತಾವನೆ. ಆಮೇಲೆ ಅಕ್ಕರ ಜೊತೆ ಕೂತ್ಕೊಂಡು ಒಂದೆರಡು ಫೋಟೋ ಸೆಕ್ಷನ್ಸ್ ಎಲ್ಲ ಮಾಡಿಸಿದ್ವಿ. ಜೊತೆಗೆ ಇಬ್ಬರು Rakhi ಕಟ್ಟಿದ್ ಇಬ್ಬರು ಕೂಡ ನೋಡಿ ಈ ಥರ ಎಲ್ಲ ಎಷ್ಟು ಮಟ್ಟಿಗೆ ಆಟ ಆಡ್ತವ್ರೆ ಇಬ್ಬರು. ನೋಡಿ ಮೂವರು ಹೆಂಗೆ ಆಟ ಆಡ್ತಾರೆ. ಅವನಿಗೂ ತುಂಬಾ ಖುಷಿ ಈ ಥರ ಎಲ್ಲ ಅಕ್ಕರ ಜೊತೆಗೆ ಏನಾದರೂ ಒಂದು ಸೆಲೆಬ್ರೇಷನ್ ಇದ್ದಾಗ. ಬಟ್ ತುಂಬ ತುಂಟ, ಹೇಳ್ಬೇಕಂದ್ರೆ ತುಂಬ ಕಾಡಿಸ್ತವನೆ. ಬಟ್ ಈ ಥರ ಇದ್ದಾಗ ಪಾಪ ಏನೋ ಗಾಯ ಆಗಿದ್ದು ಒಂದು ಬಿಟ್ಟರೆ ಅವನು ಓಕೆ, ಎಲ್ಲದನ್ನು ಆರಾಮಾಗಿ ಕೂತ್ಕೊಂಡು ಅವ್ರ ಅಕ್ಕನ ಹತ್ರ Rakhi ಕಟ್ಟಿಸ್ಕೊಂಡು ಎಂಜಾಯ್ಮೆಂಟ್ ಮಾಡ್ತಾಯಿದ್ದ. ಆಮೇಲೆ ಇದೇ ಥರ ಒಂದು ಕೈ ಇಟ್ಟು ಒಂದು ಫೋಟೋ ತೆಗೆಸ್ಕೊಳೋಣಮ್ಮ ಅಂತ ಹೇಳಿ ನಾನು ಫೋಟೋದ್ದು ಹೇಳ್ತಾ ಇದ್ದೆ. ಹೋಪ್ ಈ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಾಯಿತು. ಆಮೇಲೆ ಸೊ ನಾವೇನು ಮಾಡಿದ್ವಿ, ಎಲ್ಲರೂ ಬರ್ರಿ Family ಫೋಟೋ ತೆಗೆಸ್ಕೊಳೋಣ ಅಂತೇಳಿ Family ಫೋಟೋ ತೆಗೆಸ್ಕೊಂಡ್ವಿ. ಅಲ್ಲಿ ಕೂಡ ತುಂಬಾ ನೋಡಿ ಎಷ್ಟು ಮಟ್ಟಿಗೆ ಮಾಡ್ತಾರೆ ನೋಡಿ ನೋಡಿ ನೋಡಿ, ಬೆಳ್ಳಿ ಚೈನು ಕೊಟ್ಟಿದ್ದೆ ಅಮ್ಮ ಅಂತ ಹೇಳಿ. ಆಮೇಲೆ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ಒಂದೆರಡು ಫೋಟೋ ಆಯಿತು, ವಿಡಿಯೋ ಆಯಿತು, ಫೋಟೋ ಶೂಟು ಆಯಿತು. ಆಮೇಲೆ ನೋಡಿ ಈ ಥರ ಎಲ್ಲ ತೆಗೆಸ್ಕೊಂಡ್ವಿ. ಹೋಪ್ ಎಲ್ಲರಿಗೂ ಇಷ್ಟ ಆಗುತ್ತೆ ವಿಡಿಯೋ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆ ಅನಿಸಿದ್ದನ್ನು ನೀವು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಹೀಗೆ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿ.
ನಿಮ್ಗೇನು ಅನಿಸುತ್ತೋ ನೀವು ಕಮೆಂಟ್ ಮಾಡಿ. ಅಥವಾ ನನ್ನ ವಿಡಿಯೋದಲ್ಲಿ ಇನ್ನೂ ವಾಯ್ಸ್ ಓವರ್ ಈ ಥರ ಕೊಡಬೇಕು ಅಥವಾ ಇನ್ನೂ ಚೇಂಜಸ್ ಇರಬೇಕು ಅಂದರೂ ಕೂಡ ನನಗೆ ಓಕೆನೆ. ನಾನು ಆದಷ್ಟು ಒಳ್ಳೆಯ ವಿಡಿಯೋಸು ಆಮೇಲೆ ಈ ಥರ ಕೊಡೋಕ್ಕೆ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಕೊತ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ. ಮತ್ತೊಮ್ಮೆ ಎಲ್ಲರಿಗೂ Rakhi ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತ, ಟೇಕ್ Care, ಬಾಯ್.